ಇಕ್ಬಾಲ್ ಸಾಹೇಬ್ರೆ ನಮಸ್ಕಾರ.
ನಮಸ್ತೆ.
ಇವಾಗ ನಾವು ಹಿಂದೆ ಒಂದು ಬಂದು ನಿಮಗೆ ಪ್ರಾಡಕ್ಟನ್ನು ತಗೊಳ್ಳಿ ಅಂತ ಒತ್ತಾಯ ಮಾಡಿದ್ವಿ.
ಹಾಂ,
ನೀವು ನಮ್ಮ ಮಾತಿ ಬೆಲೆ ಕೊಟ್ಟು ಪ್ರಾಡಕ್ಟನ್ನು ಯೂಸ್ ಮಾಡ್ತಿದ್ದೀರಾ.
ಹೌದು.
ನಿಮಗೆ ಮೊದಲಿಗೆಲ್ಲ ಯಾವ ರೀತಿ ಒಂದು ಪ್ರಾಬ್ಲಮ್ಸ್ ಇತ್ತು, ಇವಾಗ ನೀವು ತಗೊಂಡು ಎಷ್ಟು ದಿನ ಆಯ್ತು ನೀವೀಗ ಪ್ರಾಡಕ್ಟು?
ಹಾಂ, ಸುಮಾರು 15 ದಿನ ಆಯ್ತಲ್ಲ ಸರ್, 15 8 ದಿನ ಆಯ್ತು.
15 ದಿನ, ಒಂದು ತಿಂಗಳು ಲೆಕ್ಕ ಇಟ್ಕೊಳ್ಳಿ.
ಹಾಂ.
ಒಂದು ತಿಂಗಳು ಒಳಗೆ ನಿಮಗೆ ಈ ಬಯೋಟೋರಿಯಂ ಪ್ರಾಡಕ್ಟಿಂದ ಏನೆಲ್ಲ ಲಾಭ ಆಗಿದೆ ಅಂತ ಸ್ವಲ್ಪ ನಮಗೆ ತಿಳಿಸ್ಬೋದಾ?
ಹ್ಞೂ. ಹಾಂ. ಹಾಂ. ಸೊಂಟ ನೋವು ಕಡಿಮೆ ಆಗಿದೆ.
ಎಷ್ಟು ದಿನಕ್ಕೆ?
ನಮಗೆ ಒಂದು 2-3 ದಿನಕ್ಕೆ ಸೊಂಟ ನೋವು ಕಡಿಮೆ ಆಯಿತು.
ಓಕೆ
ಆಮೇಲೆ ಕಾಲು ನೋವು ಸ್ವಲ್ಪ ಸೆಳ್ತಿತ್ತು, ಅದು ಸ್ವಲ್ಪ ಕಡಿಮೆ ಆಗಿದೆ.
ಓಕೆ.
ಆಮೇಲೆ ಈ ಶೀತ ಸಡನ್ನಾಗಿ ಕಫ ಆಗೋದು,
ಹಾಂ
ನನಗೆ ಅನಿಸಿಕೆ ಪ್ರಕಾರ ಅಂದರೆ ಕಫ ಕಡಿಮೆ ಆಗಿದೆ, ಅದಂತೂ 100%.
ಹಾಂ, ಮತ್ತೆ? ಹಾಂ,
ಮತ್ತು ಇನ್ನೇನು, ನೀರಂತೂ ಡೈಲಿ ಕುಡಿತಾ ಇದ್ದೀವಿ.
ಎಷ್ಟು ಕುಡಿತೀರಿ ಒಂದು ದಿನಕ್ಕೆ ನೀರು?
ನೀರು ಬಿಡ್ರಿ, ಅದು ಎಷ್ಟಂತ ಕುಡಿತಮ್ಮ, 4 3 ಲೀಟ್ರ್ 4 ಲೀಟ್ರ್ ಮೇಲೆ ಹೋಗ್ತದೆ.
ಹಾಂ
ನೀರು ಕುಡ್ದಷ್ಟು ರಾತ್ರಿ ಹೊತ್ತು ನೀವು ರಿಸರ್ಚ್ ಮಾಡ್ತಾನೆ ಇರಬೇಕು.
ಹಾಂ ಹಾಂ ಹಾಂ
ರಿಸರ್ಚಿಗೆ ಪುರ್ಸೊತ್ತಿಲ್ಲ. ರಾತ್ರಿ ಯಾವಾಗ 2 ಸಲ 3 ಸರಿ ಹಾಂ ಆ ಥರ ರಿಸರ್ಚ್ ಆಗ್ತದೆ, ರಿಸರ್ಚ್ ಆಗ್ತದೆ.
ಹಾಂ ಹಾಂ
ಏನಿಲ್ಲ, ಚೆನ್ನಾಗಿಟ್ಟನ ಆ ಪ್ರಾಡಕ್ಟ್
ಹಾಂ. ಈಗ ಈ ಪ್ರಾಡಕ್ಟ್ ತೊಗೊಂಡಿದ್ದಾರಲ್ಲ, ಬೇರೆ ಇದೆ ಇತರೆ ಹಲವಾರು ಜನ ಪೇಷಂಟ್ ಕೊಡ್ತೀರ, ಅವರಿಗೆ ಈ ಪ್ರಾಡಕ್ಟ್ ಬಗ್ಗೆ ಅವರಿಗೇನು ಒಂದು ಸೂಚನೆ ಅಥವಾ ಒಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀರಿ?
ಇಷ್ಟಪಡ್ತೇವೆ. ಇದೇ ಥರ ನಮಗೆಲ್ಲ ಬೆಟ್ರ್ ಅನಿಸೈತಿ.
ಹಾಂ ಹಾಂ
ತಂದು ಭಾಳ ದಿನ ಆಗಿಲ್ಲಲ್ಲ, ಸದ್ಯದ ಮಟ್ಟಿಗೆ ಪರವಾಗಿಲ್ಲ ಅನ್ಸೈತಿ.
ಹಾಂ.
ಇನ್ನೊಬ್ಬರು ಯಾರೋ ಬಂದರು ಇದೇ ಥರ ಅವರಿಗೆ ಕೊಡ್ತಾರೆ, ಅದು ವಿಚಾರ ಹೇಳ್ತಾರೆ.
ಇದು ಪ್ರಾಡಕ್ಟ್ ತೊಗೊಳಕ್ಕೆ ಒತ್ತಾಯ ಮಾಡ್ತೀರಿ. ಹಾಗೆಯೇ ನಿಮ್ಮ ಮನೆಗೆ ನಿಮ್ಮ ವೈಫಿಗೂ ಸ್ವಲ್ಪ ಥೈರಾಯ್ಡು, ಶುಗರು ಅಂತ ಹೇಳ್ತಿದ್ರಿ, ಈಗ ಅವ್ರಿಗೇನು ರಿಸಲ್ಟ್ ಬಂದಿದೆ?
ಅದೇ ಅವರಿಗೂ ಭಾಳ ಹೆಲ್ಪ್. ಇಲ್ಲ, ಇನ್ನೂ ಯಾವುದು ಚೆಕ್ ಮಾಡಿಲ್ಲ.
ಹಾಂ
ಶುಗರು, ಥೈರಾಯ್ಡು ಇನ್ನೂ ಯಾವುದು ಚೆಕ್ ಮಾಡಿಲ್ಲ.
ಹಾಂ.
ಒಂದು ತಿಂಗಳ ನಂತರ ಚೆಕ್ ಮಾಡಿಸ್ಬೇಕಂತ ಮಾಡಿದ್ದೀವಿ.
ಆದ್ರೆ ಅವ್ರಿಗೆ ಈಗ ಹೇಗೆ ಅನಿಸ್ತಿದೆ ಈಗ ಪ್ರಾಡಕ್ಟ್ ಯೂಸ್ ಮಾಡೋಕತ್ಮೇಲೆ?
ಇಲ್ಲ, ಅಡ್ಡಿಯಿಲ್ಲ, ಅಡ್ಡಿಯಿಲ್ಲ ಅನ್ಸೈತಿ. ಆಮೇಲೆ ತಲೆನೋವು ಸ್ವಲ್ಪ ಒಂದು ಅರ್ಧ ಗಂಟೆ ತಲೆನೋವು ಪಟ್ಟಿ ಕಟ್ಕೊಂಡ್ರೆ ಇಮಿಡಿಯೇಟ್ಲಿ ತಲೆನೋವು ಕಡಿಮೆ ಆಗುತ್ತೆ. ಆಮೇಲೆ ನೆಕ್ಸ್ಟು ಈ ಕೈ ಕಾಲು ನೋವು ಸಿಕ್ಕಾಪಟ್ಟೆ ಆಗೋದು, ಕೈ ಕಾಲು ನೋವು ಕಡಿಮೆ ಆಗಿದೆ. ಆಮೇಲೆ ಸುಮಾರು 4-5 ದಿನದಲ್ಲಿ ಮನೇಲಿ ಸ್ವಲ್ಪ ಭಾಳ ಬಿಸಿ ಕೆಲಸ ಆಯಿತು. ಆ ಟೈಮ್ನಾಗೆ ಕಾಲು ನೋವು ಕೈ ನೋವು ಅಂತೇಳಿ ಭಾಳ ಆಗೋದು, ಅದು ಎಲ್ಲ ಏನಿಲ್ಲ, ನಾರ್ಮಲ್ ಆಗಿದೆ. ಅಲ್ಲ, ನಮ್ಮ ಮೇಲ್ಮಟ್ಟ ಕಾಣ್ತಾ ಇರೋದು.
ಹ್ಞೂ.
ಇನ್ನೂ ಡಾಕ್ಟ್ರ್ ಹತ್ರ ಶುಗರು, BP, thyroid check ಮಾಡಿ ಅದೇನೋ ಗೊತ್ತಿಲ್ಲ. ಸದ್ಯದ ಮಟ್ಟಿಗಂತೂ
ಈಗೆಲ್ಲ ಒಟ್ಟು ಆರೋಗ್ಯವಾಗಿದ್ದೀರಿ.
ಹಾಂ ಚೆನ್ನಾಗಿದೆ.
ನಾನು ಮೊದಲೇ ಮರೆತೆ, ನಿಮ್ಮದು ಊರು, ನಿಮ್ಮ ಹೆಸರು ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ನಮ್ಮದು ಸೊರಬ ತಾಲೂಕು, ಉದ್ರಿ, ಶಿವಮೊಗ್ಗ ಜಿಲ್ಲೆ.
ಹಾಂ, ನಿಮ್ಮ ಹೆಸರು?
ಎಕ್ಬಾಲ್.
Okay, thanks. ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.